ಚೂರು ಹಂಗೆ
ಏ ಯಾರು ಸ್ನಾನ ಮಾಡಿರಲ್ಲ
ಮುಂದೆ ಹೋಗಿ, ಮುಂದೆ ಒಂದು ಇಪ್ಪಿಪ್ಪತ್ತು ಸಾವಿರ ದುಡ್ಡು ಕೊಟ್ಟು ಬೀಳೋದು.
ನೋಡ್ರಿ, ಸ್ವಾಮಿಯಾರ ಸಪ್ರೇಟ್ ಮಾತಾಡ್ಬೇಕು ಅಂದ್ರೆ ಒಂದ್ ಲಕ್ಷ,
ಖಾಲಿ ಬೆಳಗ್ಗೆ ಇಪ್ಪತ್ತೈದು ಸಾವಿರ.
ಖಾಲಿ ಬೀಳ್ಬೇಕಾದ್ರೆ ಐವತ್ ಸಾವಿರ.
ಯಾವ ಗುರುಗಳೇ ಕಮ್ಮಿ ಮಾಡಿರಿ.
ಇನ್ನ ಏ ಏ ಆಂಟಿ ಆಂಟಿ ಯಾರಾದ್ರೂ ಹಂಗೆ ಬುಕ್ ಮಾಡ್ಬೇಕು ಅಂದ್ರೆ ಮೊದ್ಲೇ ಬುಕ್ ಮಾಡ್ಕೊಳ್ಳಿ.
ಅಯ್ಯೋ ಶಿವ, ಕೈ ಎಲ್ಲ ಕೈ ಮ್ಯಾಲೆ ಕೈ ಬಿದ್ದು
ಚೂರು ಹಿಂದಕ್ಕೆ
ಅಕ್ಕ, ನೀವು ಮುಂದಕ್ಕೆ ಹೋರಕ್ಕ, ಮುಂದಕ್ಕೆ ಹೋಗಕ್ಕ, ಮುಂದಕ್ಕೆ ಹೋಗಕ್ಕ. ಅವ ನೀನು ಎದ್ದಳವ ಇಲ್ಲಿ
ನಡೆವ ನಡೆವ, ಈ ಕಡೆ ಬರವ,
ಬಾರ ಇಲ್ಲಿ
ಹಾ ಆಯ್ತು ಆಯ್ತು.
ಅಕ್ಕ.
ಹಂಗ್ ಬರ್ರಿ, ಮುಂತೋರಿ, ಹಂಗ್ ಮುಂತೋರಿ.
ಅಣ್ಣ ಹಿಂಗೆ ಬಾರಣ್ಣ ಒಂಚೂರ.
ಇಲ್ಲ ಇರಮ್ಮ, ಇಲ್ಲ ಇರಮ್ಮ, ಹೋಲೆ ಬರಮ್ಮ ಬರಮ್ಮ, ಈ ಕಡೆ ಬರಮ್ಮ.
ನೀವು ಜಾಗ ಬಿಡ್ರಿ, ಒಂಚೂರು ಬರ್ಲಿ.
ಕಲ್ಲಲ್ಲಿ ಏನ್ ಮಾಡ್ತಾರೆ? ಗುರುಗಳಿಗೆ ತಳ್ಬಿಡ್ತಾರೆ.
ನೋಡಿ, ಚಾಲಕರು ಯಾರಿದ್ದೀರಾ, ಯಾವುದೇ ವಾಹನದ ಚಾಲಕರು ಅಲ್ಲಿ ಆಟೋ ಡ್ರೈವರ್ ಸಮೇತ ನಮ್ಮ ಹುಡುಗರು ಯಾರಿದ್ದಾರೆ ದಯವಿಟ್ಟು ಪ್ರಸಾದಕ್ಕೆ ಬನ್ನಿ ಇಲ್ಲಿ. ಯಾವುದೇ ಚಾಲಕರು ಮತ್ತೆ ಎಲ್ಲ ಕೂತಿರೋಂತಕ್ಕಂಥ ದಯವಿಟ್ಟು ಪ್ರಸಾದಕ್ಕೆ ಬರ್ಬೇಕು. ಆಮೇಲೆ ಇಲ್ಲಿ ನೋಡಿ, ಯಾರಾದ್ರೂ ಅರ್ಜೆಂಟಾಗಿ ಹೋಗ್ಬೇಕು ಅಂತಕ್ಕಂಥವ್ರಿದ್ರೆ, ನಿಮ್ಮ ಮನೇಲಿ ನುಜ್ಜೋಗ ಕಷ್ಟ ಇದ್ರೆ, ಸುಮ್ ಸುಮ್ಮನೆ ಹೋಗಕ್ಕಲ್ಲ, ನಿಮಗೆ ನುಜ್ಜೋಗ ಕಷ್ಟ ಇದ್ದು ನಿಮ್ಮಲ್ಲಿ ತೊಂದರೆ ಇದ್ರೆ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಪ್ರಸಾದ ಕೊಡ್ತೀವಿ. ನಿಧಾನಕ್ಕೆ ಮನೆಗೆ ಹೋಗ್ರಿ, ತಗೊಂಡು ನಿಧಾನಕ್ಕೆ ಮನೆಗೆ ಹೋಗ್ರಿ. ಅದ ಗಲಾಟೆ ಮಾಡೋದು ಸ್ವಲ್ಪ ಕಮ್ಮಿ ಮಾಡಿ, ಗಲಾಟೆ ಮಾಡೋದ ಏನ್ ಮಾಡ್ತೀರಾ ಅಂದ್ರೆ ನೋಡಿ, ಯಾರಾದ್ರೂ ನಿಜವಾಗೂ ಪೇಷಂಟ್ ಬಂದಿದ್ರೆ, ಕಾಯಿಲೆ ಬಂದಿದ್ರೆ, ಅವ್ರಿಗೆ ಆಗ್ತಿಲ್ಲ ಅಂದ್ರೆ ಕೆಳಗಡೆ ಮಾವಿನ ತೋಪಲ್ಲಿ ನಾವು ಕಲ್ಲಾಕಿದೀವಿ. ಮಾವಿನ ತೋಪ್ ಕೆಳಗಡೆ ಕಲ್ಲಿರುತ್ತೆ, ನೋಡಿರ್ತೀವಿ ನೀವೆಲ್ಲ. ದಯವಿಟ್ಟು ಕಲ್ ಮೇಲೆ ಕೂತ್ಕೊಳ್ಳಿ. ಕೇಳತ್ರ ಯಾವ್ದಾದ್ರು ಅಂತ ಪೇಷಂಟ್ ಇದ್ರೆ ಕಲ್ ಮೇಲೆ ಕೂತ್ಕೊಳ್ಳಿ. ಅವ್ರು ಕೂಡ ಒಬ್ರು ಬಂದು ತಗೊಂಡೆ ಪ್ರಸಾದ ಕೊಡಿ ಅವ್ರಿಗೆ. ನಾವೇ ಬಂದು ನೋಡ್ತೀವಿ ಕಲ್ಲತ್ರ, ನಾವೇ ಕಲ್ಲತ್ರ ಬಂದು ನೋಡ್ತೀವಿ. ಅಲ್ಲಿಂದ ಬಂದು ಇಲ್ಲಿ ಪೇಷಂಟ್ ನ ಕರ್ಕೊಂಡ್ಬಂದು ಗುದ್ದಾಡ್ಬೇಡಿ. ಆಮೇಲೆ ಇನ್ ಫ್ರೀ ಸಿಕ್ಕ ಗುದ್ದಾಡ್ತೀರ, ಇನ್ನೊಂದು ಕದ್ದು ಬುಜ್ಜಿಗೆ ಏನ್ ಮಾಡ್ತೀರ ನೀವು ಅಂತ.
ಟೋಕನ್ ಮಾಡ ಸ್ವಾಮೀಜಿ, ಟೋಕನ್ ಮಾಡ್ಬಿಟ್ಟು.
ಸಾಕಾ? ಏ ಸುಮ್ಕಿರಲ್ಲ ನಮ್ಮ ಫ್ರೀ ಸ್ವಾಮೀಜಿ, ಹಂಗೆಲ್ಲ ಆಡ್ಬೇಡ್ರಿ.
ಧಾರವಾಡ ಆರಾಮಿದ್ದೀರವ? ಅಲ್ಲ, ನೀವು ಎಲ್ಲರೂ ಅಲ್ಲಿ ಪಕ್ಕ ನಿಂತು ಮತ್ತೊಂದು ನಾಟಕ ನಿಮ್ಗೆ ಏನ್ ಮಾಡೋಣ ನಿಮ್ಗೆ?
ಅಜ್ಜಾರ ನೀವು ತಳಗಿಳೀರಿ, ಅಲ್ಲಿ ನಮಸ್ಕಾರ ಮಾಡ್ತಾರೆ.